ಕಲಬುರಗಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಎರಡು ರಾಜ್ಯಗಳಲ್ಲಿ ಚುನಾವಣೆ ಚೆನ್ನಾಗಿ ನಡೆಯುತ್ತಿದೆ ನಾನು ಜಾರ್ಖಂಡ್ಗೆ ನಾಳೆ ಹೋಗ್ತಾ ಇದ್ದೀನಿ ಬಿಜೆಪಿ ಅವರು ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಮಾತನಾಡಿದ್ದಾರೆ ಅದು ಹಾಗೇ ಹೋಯಿತು ಈಗ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತನಾಡಬೇಕು ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಮಾದರಿಯಲ್ಲಿ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಲು ಪ್ರಣಾಳಿಕೆಯಲ್ಲಿ ಪ್ರಕಟಿಸಿದ್ದೇವೆ ಮಹಾ ಸರ್ಕಾರ ರಚನೆ ಸಂದರ್ಭದಲ್ಲಿ ಗೌತಮ್ ಅದಾನಿ ಭಾಗವಹಿಸಿರುವ ಕುರಿತು ಅಜಿತ್ ಪವಾರ್ ಹೇಳಿಕೆ ಪ್ರತಿಕ್ರಿಯೆಗೆ ಈಗ ಅವರೇ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ ನಾವು ಮಾತನಾಡಿದರೆ ಪದೇ ಪದೇ ಮಾತನಾಡ್ತೀವಿ ಅಂತಿದ್ರು ಗೌತಮ ದಾನಿ ರಾಜಕಾರಣದಲ್ಲಿ ಕೈ ಹಾಕಿ ದೇಶವನ್ನು ಲೂಟಿ ಮಾಡ್ತಾ ಇದ್ದಾನೆ ಇನ್ನೊಂದು ಕಡೆ ರಿಯಾ ರಿಯಾಕ್ಷನರಿ ಗವರ್ನಮೆಂಟ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಧರ್ಮದ ದೃಷ್ಟಿಯಿಂದ ಈಗ ಒಗ್ಗಟ್ಟು ಮಾಡತಕ್ಕಂಥದ್ದು ದ್ವೇಷದ ಭಾಷಣ ಮಾಡತಕ್ಕಂತಹ ಪಕ್ಷಕ್ಕೆ ಅವನು ಸಪೋರ್ಟ್ ಮಾಡ್ತಾನೆ ಅವನ ಸಪೋರ್ಟನ್ನು ಬಿಜೆಪಿ ಅವರು ತೆಗೆದುಕೊಳ್ತಾ ಇದ್ದಾರೆ ಇಂತಹ ಕ್ರೋನಿ ಕ್ಯಾಪಿಟಲ್ಗೆ ಸಪೋರ್ಟ್ ಮಾಡಿ ಅವರು ಮುಖಾಂತರ ಹಣ ತೆಗೆದುಕೊಂಡು ಕಾರ್ಪೊರೇಟ್ನಿಂದ ಹಣ ಸಂಪಾದನೆ ಮಾಡಿ ಎಲೆಕ್ಷನ್ ಬ್ಯಾಂಡ್ಸ್ ಕೊಡುವ ಇಂಡಸ್ಟ್ರೀಸ್ ಲಿಸ್ಟ್ ಹಿಡಿದು ಮಾಡ್ತಾ ಇದ್ದಾರೆ ಯಾರ ಹತ್ತಿರ ಸಂಪತ್ತು ಇದೆ ಅವರನ್ನೇ ಬೆಳೆಸ್ತಕ್ಕಂತಹ ಕೆಲಸ ಪ್ರಧಾನಿ ಮೋದಿ ಅವರು ಶಾ ಅವರು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಮೀಸಲಾತಿ ಕುರಿತು ಪ್ರಧಾನಿ ಮೋದಿ ಹೇಳಿಕೆ ಖರ್ಗೆ ಪ್ರಕ್ರಿಯೆ ಸಂವಿಧಾನ ಜಾರಿಗೆ ತಂದ ಮೇಲೆ ರಾಮಲೀಲಾ ಮೈದಾನದಲ್ಲಿ ಸಿಟ್ಟು ಹಾಕಿದವರು ಅವರು ಈ ಸಂವಿಧಾನ ಸರಿ ಇಲ್ಲ ಮನಸ್ಮೃತಿ ಹೊಂದಿಕೊಂಡು ಮಾಡಿಲ್ಲ ಅದಕ್ಕೆ ಇದನ್ನು ನಾವು ಎಂದು ಒಪ್ಪೋದಿಲ್ಲ ತಿರಂಗ ಜೆಂಡಾಗೂ ಒಪ್ಪೋದಿಲ್ಲ ಎಂದು ಹೇಳಿದರು ಇವರು ನೀವು ಇವರ ಹಿಂದಿನ ಇತಿಹಾಸ ತೆಗೆಯಿರಿ ಎಂದು ಖರ್ಗೆ ತಿರುಗೇಟು ಮೀಸಲಾತಿ ಸಂವಿಧಾನದಲ್ಲಿ ಇದೇ ಕೊಡಬೇಕು ಕೊಡದೆ ಇದ್ದರೆ ಮನೆಗೆ ಹೋಗ್ತಾರೆ ಖರ್ಗೆ ಹೇಳಿಕೆ ಎಂ ಬಿ ಸಂಗೋಳಿಗೆ ಎನ್ ಕೆ ಎಸ್ ಟಿವಿ ಫೋರ್ ನ್ಯೂಸ್ ಕಲಬುರಗಿ

ಗವರ್ಮೆಂಟ್ ಎಲೆಕ್ಷನ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜನ ಏನಪ್ಪ ಅಂತ ನಮಗೇನು ಮಾಡ್ತೀರಿ ನಮ್ಮ ರಾಜ್ಯಕ್ಕೇನು ಮಾಡ್ತೀರಿ ಏನು ಕೊಟ್ಟಿರಿ ಅಂತ ಹೇಳ್ತೀವಿ ಇವರೆಲ್ಲ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅದು ಆಗೋಯ್ತು ಪಾರ್ಲಿಮೆಂಟ್ ಅಲ್ಲಿ ಅದನ್ನೇ ನೀವು ಪದೇ ಪದೇ ಹೇಳ್ತಾ ಇದ್ದೀವಿ ನಮ್ಮ ರಾಜ್ಯಕ್ಕೆ ನೀರಾವರಿ ಏನು ಕೊಡ್ತೀವಿ ಅಥವಾ ಇನ್ಫ್ಲೇಷನ್ ಹೆಚ್ಚಿಗಾಗಿ ಅದನ್ನು ನೀವು ಯಾವ ರೀತಿಯಾಗಿ ಕಡಿಮೆ ಮಾಡ್ತೀವಿ ಆಮೇಲೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಬಿಂದು ದುಡ್ಡು ಬರಬೇಕು ಆ ದುಡ್ಡು ಬರ್ತಾ ಇಲ್ಲ ಅದು ಏನು ಇಲ್ಲ ಕೆಲವು ಜಿ ಎಸ್ ಟಿಗಳು ರೈತರ ಕೆಲವು ಟ್ರ್ಯಾಕ್ಟ್ರಾಗಲಿ ಆಮೇಲೆ ನಿಮ್ಮ ಬೇರೆ ಇಕ್ವಿಪ್ಮೆಂಟ್ಸ್ ಏನು ಅಗ್ರಿಕಲ್ಚರ್ ಇಕ್ವಿಪ್ಮೆಂಟ್ಸ್ ಅದರ ಮೇಲೆ ನೀವೇನು ಮಾಡ್ತೀವಿ ಅಥವಾ ಎಮ್ ಎಸ್ ಪಿ ಯಾವ ರೀತಿಯಾಗಿ ಈಗ ಮಹಾರಾಷ್ಟ್ರದ ಸೋಯಾಬೀನ್ ಇದೆ ಇದೆ ಅವರು ಅಲ್ಲಿ ಎಮ್ ಎಸ್ ಪಿ ಏನಿದೆ ಆ ಎಮ್ ಎಸ್ ಪಿನೇ ಕೊಡ್ತೀವಿ ಈಗ ಅಲ್ಲಿ ಆ ಎಮ್ ಎಸ್ ಪಿ ಕೆಳಗಡೆ ಮಾರ್ಕೆಟ್ನಾಗ ಚೆನ್ನಾಗಿ ಪರ್ಚೇಸ್ ಮಾಡ್ತೀವಿ ಅದಕ್ಕಾಗಿ ಅವ್ರ ಪ್ರಶ್ನೆ ಅವ್ರು ಕೇಳ್ತಾರೆ ಆದರೆ ಸರ್ಕಾರ ಬಂದಿ ಅವ್ರಿಗೆ ಉತ್ತರ ಇಲ್ಲ ಕೇಂದ್ರ ಸರ್ಕಾರನೂ ಕೇಳ್ತಾರೆ ಅದಕ್ಕಾಗಿ ನಾವೆಲ್ಲ ನಮ್ಮ ಇದರೊಳಗೆ ಕೊಟ್ಟಿದ್ದೇವೆ ನಮ್ಮ ಮೆನಿಫೆಸ್ಟೋದಲ್ಲಿ ಆಲ್ರೆಡಿ ಹೇಳಿದ್ದೇವೆ ಕರ್ನಾಟಕ ಮಾದರಿಯಲ್ಲಿ ಅದನ್ನು ಇಲ್ಲಿರುವ ಐದು ಗ್ಯಾರಂಟಿ ಮಾಡಿದ್ವಿ ಐದು ಗ್ಯಾರಂಟಿಗಳಾಗಿ ಕೆಲವು ಸಂ ಕ್ಲಾತ್ ನಾವು ಹಾಕಿ ಈ ನಿಮ್ಮ ಮಹಿಳೆಯರಿಗೆ ಕೊಡ್ತಕ್ಕಂಥದ್ದು ಯು ಕ್ರೀಡಿಸ್ಟೈಮಂಟ್ ಕೊಡ್ತಕ್ಕಂಥದ್ದು ಆಮೇಲೆ ನಿಮ್ಮ ಬಸ್ ಫ್ರೀ ಬಸ್ ಟ್ರಾವೆಲ್ ಮಾಡ್ತಕ್ಕಂಥದ್ದು

ಅಜಿತ್ ಪಾರ ಅವರು ಏನು ಮಾಡ್ತಾ ಇದ್ದೀರಾ ಯಾರು ಒಬ್ಬರು ಕೇಳಿದ್ರು ಹೇಳಿದ್ರು ಸರ್ ಅಜಿತ್ ಪಾರ ಅವರು ನಿನ್ನ ಸೀಕ್ರೆಟ್ ಮಾಡಿದ್ರು ಆ ಮಾಡುವಾಗ ಗೌತಮ ಅದಾನಿ ಅವರು ಸಭೆಯ ಭಾಗವಹಿಸಿದ್ರು ಅಂತ ಅದ್ರು ಈಗ ಈಗ ಅವರೇ ಎಕ್ಸ್ಪೋಸ್ ಮಾಡ್ಲತ್ತಾರಲ್ಲ ನಾವು ಅದಾನಿ ಮೇಲೆ ಮಾತಾಡಿದ್ರೆ ನೀವೇನು ಪದೇ ಪದೇ ಅವನದೇ ಮಾತಾಡ್ತೀವಿ ಅವನು ರಾಜಕೀಯರಣದ ಕೈ ಹಾಕಿದಾನೆ ಅಂತ ಹೇಳಿ ನಾವು ಅದನ್ನ ಯಾವಾಗಲೂ ಒಂದು ಕಡೆ ದೇಶನೂ ರೂಪಿ ಮಾಡ್ತಾ ಇದ್ದಾನೆ ಇನ್ನೊಂದು ಕಡೆ ರಿಯಾಕ್ಷನರಿ ಗೌರ್ಮೆಂಟ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಯಾವ ಸ ಯಾವ ಪಕ್ಷ ಇದು ಒಂದು ಐಡಿಯೋಲಜಿಕಲಿ ಈ ದೇಶದ ಐಡಿಯಾಲಜಿಗೆ ಅದಕ್ಕೆ ಸಂಬಂಧ ಇಲ್ಲ ಅದು ಒಂದು ಧರ್ಮದ ದೃಷ್ಟಿಯಿಂದ ಒಕ್ಕಟ್ಟು ಮಾಡ್ತಕ್ಕಂಥದ್ದು ಎಮೋಷನಲಿ ಭಾಷಣ ಮಾಡ್ತಕ್ಕಂಥದ್ದು ಹೇಟ್ ಸ್ಪೀಚ್ ಮಾಡ್ತಕ್ಕಂಥದ್ದು ಮಾಡತಕ್ಕಂಥ ಪಕ್ಷಕ್ಕೆ ಅವನು ಪಾರ್ಟಿಯಾಗಿ ನಮಗೆ ಅವ್ರಿಗೆ ಸಪೋರ್ಟ್ ಮಾಡ್ಬಂದರೆ ಇದ್ರ ಮೇಲೆ ನೀವು ಲೆಕ್ಕ ಹಾಕ್ಬೋದು ಎಷ್ಟು ಆಳವಾಗಿ ಅವನು ಸಪೋರ್ಟನ್ನು ಬಿ ಜೆ ಪಿದವರು ತೊಗೊಳಬೇಕು ಅದಕ್ಕೆ ನಾವು ಹೇಳೋದು ಇಂಥ ಕ್ರೋನಿ ಕ್ಯಾಪಿಟಲಿಸ್ಟಿಗೆ ಸಪೋರ್ಟ್ ಮಾಡಿ ಅವರು ಅವರ ಮುಖಾಂತರ ಹಣ ತೆಗೆದುಕೊಂಡು ಕಾರ್ಪೊರೇಟ್ನಿಂದ ಹಣ ಸಂಪಾದನೆ ಮಾಡೋದು ಆಮೇಲೆ ನಿಮ್ಮ ಎಲೆಕ್ಷನ್ ಬಾಂಡ್ಸು ಅಂತ ಇಂಡಸ್ಟ್ರಿಯಲಿಸ್ಟಿಗೆ ಹಿಡಿದು ಅವು ಮಾಡ್ತಾ ಇದ್ದಾರೆ ಈ ದೇಶದಲ್ಲಿ ಐದು ಪರ್ಸೆಂಟ್ ಜನರ ಹತ್ರ ಅರವತ್ತೆರಡು ಪರ್ಸೆಂಟು ಸಂಪತ್ತಿದೆ ಸಿಕ್ಸ್ಟಿ ಟು ಪರ್ಸೆಂಟ್ ಆದರೆ ಫಿಫ್ಟಿ ಪರ್ಸೆಂಟ್ ಬಡವರ ಹತ್ರ ಕೇವಲ ಮೂರು ಪರ್ಸೆಂಟು ಈ ದೇಶದ ಸಂಪತ್ತು ಅವ್ರ ಹತ್ರ ಇದೆ ಇದ್ರ ಮೇಲೆ ಎತ್ತಾದ್ರೆ ಯಾರತ್ತಿರ ಸಂಪತ್ತಿದೆ ಅವರಿಗೆ ಬೆಳೆಸ್ತಕ್ಕಂಥ ಪ್ರಯತ್ನ ನಮ್ಮ ಮೋದಿಯವರು ಶಾ ಅವ್ರು ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಯಾವಾಗಲೂ ಹೇಳ್ತೇವೆ ಈ ನೀವು ಈ ಒಂದು ಹತ್ತು ಇಪ್ಪತ್ತು ಕ್ಯಾಪಿಟಲ್ ಬೆಳೆಸಕ್ಕಿಂತಲೂ ಮೀಡಿಯಂ ಇಂಡಸ್ಟ್ರೀಸ್ ಸ್ಮಾಲ್ ಇಂಡಸ್ಟ್ರೀಸ್ ಮತ್ತು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಹೆಲ್ಪ್ ಮಾಡ್ತಿದೆ ನೂರಾರು ಜನ ಬೆಳೀತಾರೆ ಆದ್ರೆ ಅವನು ಅದು ಮಾಡ್ತಾ ಇಲ್ಲ ಒಂದ್ಸಾರಿ ಹೇಳಿದ್ರು ಆದ್ರೆ ಅವ್ರೇನ್ ಹೇಳ್ತಾರೆ ರಿಸರ್ವೇಶನ್ ಕಾನ್ಸ್ಟಿಟ್ಯೂಷನ್ ನೀವು ಓದ್ಬೇಕು ಕಾನ್ಸ್ಟಿಟ್ಯೂಷನ್ ತಂದ ಮೇಲೆ ಸುಟ್ಟಾಗದೇ ರಾಮ್ ಲೀಲಾ ಮೈದಾನದಲ್ಲಿ ಈ ಕಾನ್ಸ್ಟಿಟ್ಯೂಷನ್ ಸರಿ ಇಲ್ಲ ಇದು ಮನುಸ್ಮೃತಿಗೆ ಹೊಂದಿಕೊಂಡು ಮಾಡಿಲ್ಲ ಅದಕ್ಕಾಗಿ ಇದು ನಾವು ಎಂದೂ ಒಪ್ಪೋದಿಲ್ಲ ಈ ಫ್ಲಾಗ್ ತಿರಂಗ ಜೆಂಡಕ್ ಒಪ್ಪೋದಿಲ್ಲ ಅಂತ ಹೇಳಿದರೆ ನೀವು ಹಿಂದಿನ ಇತಿಹಾಸಗಳು ಸ್ವಲ್ಪ ನಮ್ ಯಂಗ್ಸ್ಟರ್ಸ್ ಹೋದ್ರೆ ಗೊತ್ತಾಗ್ತದೆ ಅರೆ ಬಸ್ ಅದೇ ರಿಸರ್ವೇಷನ್ವೇಷನ್ ಸಂವಿಧಾನ ಮೇ ದಾ ಪಡೆಗ ಅಗರ್ ನೈ ದೇತ ಖರ್ಪು ಜಾತ್